ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸರ್ಕಾರಿ ಕೆಲಸದ ಬಗ್ಗೆ ಮಾಹಿತಿನ ಕೊಡಲಿದ್ದೇನೆ. ಅದು ಕೂಡ ಹತ್ತನೇ ತರಗತಿ ಪಾಸ್ ಆದರೆ ಸಾಕು, ಹನ್ನೆರಡನೇ ತರಗತಿ ಪಾಸ್ ಆದರೆ ಸಾಕು, ನೀವು ಕೆಲಸಕ್ಕೆ ಅಪ್ಲೈ ಮಾಡ್ಕೋಬೋದು. ಅದು ಯಾವ ರೀತಿ ಅಪ್ಲೈ ಮಾಡೋದು ಮತ್ತು ಈ ನಮ್ಮ ವೆಬ್ಸೈಟ್, ನಮ್ಮ ಚಾನಲ್ಗೆ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇಲ್ಲಿ ನಿಮಗೆ ಲೋಕಲ್ ಉದ್ಯೋಗಗಳ ಬಗ್ಗೆ ಮಾಹಿತಿನೇ ಕೊಡ್ತೇನೆ. ಹಾಗೆ ನಿಮ್ಮ ಟೆಲಿಗ್ರಾಮ್ಗೂ ವಿಸಿಟ್ ಮಾಡ್ಕೊಳ್ಳಿ, ಯಾಕೆಂದರೆ ಅಲ್ಲಿ ಕೂಡ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಕೂಡ ನಿಮ್ಮದು ಲೋಕಲ್ ಲ್ಯಾಂಗ್ವೇಜ್ ಬಗ್ಗೆ, ಲೋಕಲ್ ಉದ್ಯೋಗಗಳ ಬಗ್ಗೆ ಮಾಹಿತಿನ ಕೊಡ್ತೀನಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀನಿ. ಓಕೆ, ಹಾಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಕೆಲಸನ ಗಿಟ್ಟಿಸ್ಕೊಬೋದು. ಓಕೆ, ಹಾಗಾಗಿ ಇಲ್ಲಿ ನಿಮಗೆ ಸರ್ಕಾರಿ ಕೆಲಸ ಅವೈಲೇಬಲ್ ಇದೆ. B S C S C requirement, Bihar requirement, ಇದರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಗೋಲ್ಡನ್ ಅಪರ್ಚುನಿಟಿ. ಓಕೆ, ಇಲ್ಲಿ ಹತ್ತನೇ ತರಗತಿ ಪಾಸಾದರೆ ಸಾಕು, ನೀವು ಈ ಕೆಲಸಕ್ಕೆ ಅಪ್ಲೈ ಮಾಡ್ಕೋಬೋದು. ಅದು ಯಾವ ರೀತಿ ಅಪ್ಲೈ ಮಾಡೋದು ಎಲ್ಲ ವಿವರವಾಗಿ ವಿಡಿಯೋದಲ್ಲಿ ಹೇಳಿಕೊಳ್ಳಿದ್ದೀನಿ, ಲೈವಲ್ಲಿ ಹೇಳ್ತಾ ಇದ್ದೀನಿ. ಹಾಗಾಗಿ ನೀವು ಇದನ್ನು ಕಂಪ್ಲೀಟಾಗಿ ನೋಡ್ಕೊಳ್ಳಿ. ನಮ್ಮ ವೆಬ್ಸೈಟ್ಗೆ ವಿಸಿಟ್ ಮಾಡೋದನ್ನು ಮರಿಬೇಡಿ. ನಮ್ಮ website W W W dot subscribe Sevi dot X Y Z. Okay, subscribe Sevi dot X Y Z ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಓಕೆ, ನಿಮಗೆ ನಮ್ಮ ಯೂಟ್ಯೂಬ್ ಯಾವುದೇ ವಿಡಿಯೋಕ್ಕೆ ವಿಸಿಟ್ ಮಾಡಿದ್ರೂ ಕೂಡ ನಮ್ಮ ವೆಬ್ಸೈಟ್ ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಸಿಗಲಿದೆ. ಹಾಗಾಗಿ ಡೈರೆಕ್ಟಾಗಿ ನೀವು ಅಲ್ಲಿ ವಿಸಿಟ್ ಮಾಡ್ಕೋಬೋದು. ಓಕೆ, ಸರಿ, ಹತ್ತನೇ ತರಗತಿ ಪಾಸಾದರೆ ಇಲ್ಲಿ ನಿಮಗೆ ಅಪರ್ಚುನಿಟಿ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಕೆಲಸಕ್ಕೆ ಅಪ್ಲೈ ಮಾಡ್ಕೋಬೋದು. ಇದು ನಿಮಗೆ ಇಂಪಾರ್ಟೆಂಟ್ ಡೇಟ್ ಕೊಟ್ಟಿದ್ದಾರೆ, ಅಕ್ಟೋಬರ್ ಹದಿನಾರನೇ ತಾರೀಕು ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ದಾರೆ. ಅದರ ಒಳಗೆ ನೀವು ಕೆಲಸಕ್ಕೆ ಅಪ್ಲೈ ಮಾಡ್ಕೋಬೋದು. Requirement body Bihar Staff Selection Commission B S C S C ಅಂತ ಹೇಳ್ತಿದ್ದಾರೆ. Post name various group C post ಅಂತ ಹೇಳ್ತಿದ್ದಾರೆ. ಓಕೆ, ಕ್ವಾಲಿಫಿಕೇಷನ್ ಹತ್ತನೇ ತರಗತಿ ಪಾಸ್ ಮತ್ತು ಅದಕ್ಕಿಂತ ಹೆಚ್ಚು ಅಂತ ಹೇಳ್ತಾರೆ. ಲಾಸ್ಟ್ ಡೇಟು ಅಪ್ಲೈ ಮಾಡುವಂಥದ್ದು ಹದಿನಾರು ಅಕ್ಟೋಬರ್ ಅಂತ ಹೇಳ್ತಿದ್ದಾರೆ. ಓಕೆ, ಅಫಿಷಿಯಲ್ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನಿಮಗೆ ಇಂಪಾರ್ಟೆಂಟ್ ಡೇಟ್ ಕೊಟ್ಟಿದ್ದೀನಿ. ಇಲ್ಲಿ ಲಾಸ್ಟ್ ಡೇಟು ಹದಿನಾರು ಅಕ್ಟೋಬರ್ ಹದಿನಾರಕ್ಕೆ ನಿಮಗೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಓಕೆ, ಅಪ್ಲಿಕೇಶನ್ ಫೀಸ್ ಕೂಡ ಇದೆ. ನಿಮಗೆ ಜನರಲ್ ಆಗಿ ಒ ಬಿ ಸಿಗಳಿಗೆ ಐನೂರು ರೂಪಾಯಿ ತನಕ ಪೇ ಮಾಡಬೇಕಿತ್ತು ಆನ್ಲೈನ್ ಮುಖಾಂತರ. ಎಸ್ ಸಿ ಎಸ್ ಟಿ ಫಿಮೇಲ್ಗಳು ಇನ್ನೂರ ಐವತ್ತು ರೂಪಾಯಿ ಪೇ ಮಾಡಿದರೆ ಸಾಕು. ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸು ಇನ್ನೂರ ಐವತ್ತು ರೂಪಾಯಿ ಪೇ ಮಾಡಬೇಕಾಗುತ್ತೆ. ಓಕೆ, ಸರಿ, ವಯಸ್ಸಿನ ಮಿತಿ ಹದಿನೆಂಟರಿಂದ ನಲವತ್ತ ಐದು ವರ್ಷ ತನಕ ಸಡಿಲಿಕೆ ಇದೆ. ಓಕೆ, ಹಾಗೆ ಬೇರೆ ಬೇರೆ ವಿಧ ಇದೆ. General, O B C, E B C, S C, S T ಫಿಮೇಲ್ಗಳಿಗೆ ಬೇರೆ ಬೇರೆ ಎಜು ಮಂದ ನಿಮಗೆ ಬೇರೆ ಬೇರೆ ಇದು ಕೊಟ್ಟಿದ್ದಾರೆ. ಹಾಗಾಗಿ ನೀವಿಲ್ಲಿ ಅಪ್ಲೈ ಮಾಡುವಾಗ ನೀವು ನೋಡ್ಕೋಬೋದು. ಜನರಲ್ ಆಗಿ ಹದಿನೆಂಟರಿಂದ ಮೂವತ್ತೇಳು ವರ್ಷ ಅಂತ ಹೇಳ್ತಾರೆ. O B C E B ಸಿಗಳಿಗೆ ಹದಿನೆಂಟರಿಂದ ನಲವತ್ತು, ಹಾಗೆ ಎಸ್ ಸಿ ಎಸ್ ಟಿಗಳು ಹದಿನೆಂಟರಿಂದ ನಲವತ್ತ ಎರಡು, ಫಿಮೇಲ್ಗಳು ಹದಿನೆಂಟರಿಂದ ನಲವತ್ತು ವರ್ಷ ಅಂತ ಹೇಳಿದ್ದಾರೆ. ಓಕೆ, ಸರಿ, ಹಾಗೆ ಸ್ಯಾಲರಿ ಪ್ಯಾಕೇಜು ಇಪ್ಪತ್ತ ಒಂದು ಸಾವಿರದಿಂದ ಏಳ್ನೂರು, ಇಪ್ಪತ್ತ ಒಂದು ಸಾವಿರದ ಏಳ್ನೂರರಿಂದ ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿ ತನಕ ನಿಮಗೆ ಸ್ಯಾಲರಿ ಪ್ಯಾಕೇಜ್ ಕೊಡ್ತೇನೆ ಅಂತ ಹೇಳ್ತಾರೆ. ಮತ್ತು ನಿಮಗೆ ಅಲವೆನ್ಸ್ ಕೊಡ್ತಿದ್ದಾರೆ, ಹೌಸ್ ರೆಂಟು, ಮೆಡಿಕಲ್ಲು, ಟ್ರಾವೆಲು, ಇದರದ್ದೆಲ್ಲ ಚಾರ್ಜ್ ಗೌರ್ಮೆಂಟ್ ತರದಿಂದ ನಿಮಗೆ ಸಿಗಲಿದೆ. ಪೆನ್ಷನ್ ಕೂಡ ಸಿಗುತ್ತೆ. ಓಕೆ, ಸರಿ, ಎಜುಕೇಷನ್ ಕ್ವಾಲಿಫಿಕೇಷನ್ ಹೇಳಿದ್ದೀನಿ, ಹತ್ತನೇ ತರಗತಿ ಪಾಸ್ ಅಂತ ಹೇಳಿದ್ದಾರೆ. ಹತ್ತನೇ ತರಗತಿ ಪಾಸ್ ಆದರೆ ಸಾಕು. ಮತ್ತು ಹೈಯರ್ ಬೇಕಾದ್ರೆ ಹನ್ನೆರಡನೇ ತರಗತಿ ಮತ್ತು ನಿಮ್ಮ graduate, degree, I T I ಆದರೂ ಕೂಡ ನೀವು ಈ ಕೆಲಸಕ್ಕೆ ಅಪ್ಲೈ ಮಾಡ್ಕೋಬೋದು. ಇಲ್ಲಿ ಬೇಕಾದಂಥ ಡಾಕ್ಯುಮೆಂಟು ಹತ್ತನೇ ತರಗತಿ ಪಾಸಾದಂಥ ಡಾಕ್ಯುಮೆಂಟ್ ಇರಬೇಕು, ಮತ್ತು ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಮತ್ತು ಡಿಜಿಟಲ್ ಸಿಗ್ನೇಚರ್ ಬೇಕಂತ ಹೇಳ್ತಾರೆ. ಆಧಾರ್ ಕಾರ್ಡು, ಪಾನ್ ಕಾರ್ಡು, ಮತ್ತು ಕಾಸ್ಟ್ ಸರ್ಟಿಫಿಕೇಟು, ಡಿಸೇಬಿಲಿಟಿ ಸರ್ಟಿಫಿಕೇಟು ಇದೆಲ್ಲ ಕೇಳ್ತಿದ್ದಾರೆ. ಓಕೆ ಸರಿ, Vacancy details: clerk, junior assistant, typist, data entry operator, office assistant, ಹೀಗೆ ತುಂಬ ಹಲವಾರು ಪೋಸ್ಟ್ ಇಲ್ಲಿ ಅವೈಲೇಬಲ್ ಇದೆ. ಓಕೆ ಸರಿ, ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟ್ಗೆ ವಿಸಿಟ್ ಮಾಡುವಾಗ ನಿಮಗೆ ಉಂಟಲ್ಲಿ ಇಲ್ಲಿ ಲಿಂಕ್ ಸಿಗುತ್ತೆ. ಆ ಲಿಂಕಿಗೆ ಕ್ಲಿಕ್ ಮಾಡಿಕೊಂಡು ವೆಬ್ಸೈಟ್ ನಿಮ್ಮ ಕೆಲಸಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡುವಂಥ ವಿಧಾನ ಕೂಡ ಇಲ್ಲಿ ಹೇಳಿದ್ದೀನಿ, ಅದನ್ನು ಫಾಲೋ ಮಾಡಿದರೆ ಸಾಕು. ಫಾಲೋ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಲೈವಲ್ಲಿ ಯಾರು ಕೂಡ ಲೈವ್ ಬಂದಿಲ್ಲ, ಹಾಗಾಗಿ ಶಾರ್ಟ್ ಆಗಿದೆ. ಹಾಗಾಗಿ ನಾನು ಲೈವನ್ನೇ ಈಗಲೇ ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನೆಕ್ಸ್ಟ್ ಲೈವು ಆ ಜನರ ಆಡಿಯನ್ಸ್ ಇದ್ದಾಗಲೇ ಲೈವನ್ನು ಓಡಿಸ್ಬೇಕು ಅಂತಲ್ಲ, ರನ್ನಿಂಗ್ ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ಇವತ್ತಿನ ಈ ಲೈವನ್ನು ಕೊನೆಗೊಳಿಸ್ತಾ ಇದ್ದೀನಿ. ಓಕೆ ಓಕೆ ಫ್ರೆಂಡ್ಸ್, ಹಾಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ, ನಮಗೆ ಆನ್ಸರ್ ಮಾಡ್ತೀನಿ. Okay friends, bye bye. Next ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್. ನಮ್ಮ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಇಲ್ಲಾಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿ. ಅಲ್ಲಿ ನಿಮಗೆ ಬೇಕಾದಂಥ ವೀಡಿಯೋ ಅವೈಲೇಬಲ್ ಇದೆ. ಅದರ ಮುಖಾಂತರ ಕೆಲವೊಂದು ಜಾಬ್ ಬಗ್ಗೆ ಮಾಹಿತಿನ ಪಡೆದುಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.